ಫುಲ್ ಈಗ ನೋಡೋಣ, ಈಗ ಆ ಕಡೆದಲ್ಲಿ ಮಾಡ್ತೀನಿ. ನನ್ನ ಹೆಸರು ಹೇಳ್ಬೇಡ್ರಿ ಎಲ್ಲುವೆ. Indian TV ಇದೆಲ್ಲ ನೋಡೋಣ ಇದ. ಇವಾಗ ಒಂದ್ 2.5 ನಿಮಿಷ Gilli ನಟನ ಬಗ್ಗೆ ಮಾತಾಡ್ಬಿಡು, ಒಂದ್ 2 ನಿಮಿಷ. ನೀನ್ ಎಮ್ಮೆ ಇರ್ಲಿ.
Hello hello.
Big boss ಅಲ್ಲಿ ಇದ್ದಾರಲ್ಲ Gilli ನಟವರ ಊರು ಇದು. ಅವ್ರ ಮನೆ ಇದೇ ರೋಡಲ್ಲಿ ಇರೋದು. ಇಲ್ಲೇ ಬರ್ತಾ ಅವರ ಸಂಬಂಧಿಕರು, ರಿಲೇಟಿವ್, ಫ್ರೆಂಡ್ಸು ಎಲ್ಲರೂ ಇದ್ದಾರೆ. ಅವ್ರನ್ನೂ ಒಂದು ಟೈಮ್ ಮಾತಾಡ್ಸೋಣ ಬನ್ನಿ.
ಹಳ್ಳಿ ಹುಡುಗ ಬೆಳಿಬೇಕು, Gilli ನಟ ಗೆಲ್ಲಬೇಕು.
ಇವಾಗ ಒಂದ್ 2.5 ನಿಮಿಷ Gilli ನಟನ ಬಗ್ಗೆ ಮಾತಾಡ್ಬಿಡು, ಒಂದ್ 2 ನಿಮಿಷ. ನೀನ್ ಎಮ್ಮೆ ಇರ್ಲಿ, ಏನೂ ಇಲ್ಲ. Gilli ನಟನ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ.
Gilli ನಟ ಮಾತ್ರ ಭಾಳ ಪ್ರೇರೇಪಿಸ್ಕೊತಾ ಇದ್ದಾನೆ. ನಾವು ಡೈಲಿ ನೋಡ್ತಾ ಇದ್ದೀವಿ
ಅವ್ರನ್ನ ಡೈಲಿ ನೋಡ್ತೀರಾ ಬಿಗ್ ಬಾಸ್ನ? ಹಾ, ನಿಮ್ ಸಪೋರ್ಟ್ ಯಾರಿಗೆ?
Gilli ನಟನ.
ಮನೆಯವರೆಲ್ಲ ನೋಡ್ತಾರಾ?
ಮನೆಯವರೆಲ್ಲ Gilli ನಟನ್ನೇ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅವ್ರು ಬಿಟ್ರೆ ಇನ್ಯಾರು?
ಎಲ್ಲರೂ
ಹೌದಾ? ಅವ್ರು ಬಿಟ್ರೆ ಅವ್ರ ಪೇರು ಕಾವ್ಯ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಕಾವ್ಯ ಅವರೇ ಎಲ್ಲ ಸರಿ, ಎಲ್ಲ ಹೇಳ್ತಾ ಇದ್ದೀವಿ.
ಹೌದಾ? ಹ್ಮ್.
ಬಿಗ್ ಬಾಸ್ ಅಲ್ಲಿ ದಿನ ಎಷ್ಟ್ ಕಡೆ ನೋಡ್ತೀರಾ ಬಿಗ್ ಬಾಸ್ ನ?
12 ಗಂಟೆ ಆದ್ರೂ ನೋಡ್ತಾ ಇರ್ತೀವಿ.
ರಾತ್ರಿ?
ಹಾಂ, ರಾತ್ರಿ 12 ಗಂಟೆ ಆದ್ರೂ ನೋಡ್ತಾ ಇರ್ತೀವಿ, ಎಲ್ಲ ನೋಡ್ತಾ ಇರ್ತೀವಿ ಮನೆಯವರೆಲ್ಲ.
ಹಾ ಹಾ ಹ್ಮ್ ಹ್ಮ್. ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಖುಷಿ ಟಿವಿನಲ್ಲಿ ನಿಮ್ಮ ಹುಡುಗ Gilli?
Gilli ನಟ ನೋಡಿದಾಗ ಎಲ್ಲ ಖುಷಿನೇ.
ಹ್ಮ್ ಹ್ಮ್.
ಹ್ಞೂ, ಖುಷಿಯಾಗಿ ಇರ್ತೀವಿ.
ಇವರು Gilli ನಟನ ಬಗ್ಗೆ ಏನಂತ ಹೇಳ್ತಾರೆ ಅಂತ ಕೇಳೋಣ.
ಸರ್, ಅವರು ನಮ್ಮ ಜೊತೆ ಓದಿರೋದು, ಎಲ್ಲ ಒಂದೇ ಜೊತೆ ಜೊತೆ ಓದಿವಿ, ಜೊತೆ ಬೆಳೆದಿದ್ದೀವಿ, ಎಲ್ಲ ಆಟ ಆಡಿದ್ದೀವಿ. ಅವ್ರು ಬಿಗ್ ಬಾಸಿಂದ ಗೆದ್ದು ಬಂದರೆ ನಮಗೂ ಖುಷಿ. ಏನು ನಮ್ಮ Daddapura ಕೀರ್ತಿ ಪತಾಕಿ ಅವ್ರು ಎತ್ತಿಡಿದ್ರೆ ನಮ್ಗೆ ಅಷ್ಟೇ ಸರ್ ಖುಷಿ, ಏನಿಲ್ಲ.
ನಿಮ್ ಸಪೋರ್ಟ್ ಯಾರಿಗೆ?
ಚೆನ್ನಾಗಿ ಆಡ್ತಾರೆ, ನಮ್ಮ ಸಪೋರ್ಟ್ ಅವ್ರಿಗೆ ಸರ್, Gilli ನಟನೆ.
ಅವ್ರು ಬಿಟ್ರೆ
ಅವ್ರು ಬಿಟ್ಟರೆ ಅಶ್ವಿನಿಗೆ.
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 ಯಾಕೆ ಅವ್ರಿದ್ರೆ ಅವ್ರು ಬೆಳೆಯೋದು ಅಂತನಾ?
ಹೌದು
ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ Gilli ನಿಮ್ಗೆ?
ಸರ್. ಅವ್ರ ಆ್ಯಟಿಟ್ಯೂಡು, ನಮ್ಮಲ್ಲಿ ಹಳ್ಳಿ ಭಾಷೆ ಇದೆಯಲ್ಲ, ಅದು ಆ್ಯಟಿಟ್ಯೂಡು ಅದಿಷ್ಟ. ಅವ್ರು ಆಡ್ತಿರೋದು ಎಲ್ಲ ಇಷ್ಟ ಸರ್. ಅವ್ರು
ಕಾಮಿಡಿ ಎಲ್ಲ
ಕಾಮಿಡಿ ಎಲ್ಲ ಅದು ಮಾಮೂಲಿ ಸರ್ ಅವರು. ಅದು ಓನ್ ಮೆಂಟಾಲಿಟಿ ಸರ್ ಅವ್ರದ್ದು. ಅವ್ರು ಹುಟ್ಟಾಗಲೇ ಬಂದಿದೆ ಅವ್ರದ್ದು. ಯಾರು ಹೌದು ಸರ್, ಚಿಕ್ಕ ವಯಸ್ಸಲ್ಲೂ ಹಾಗೆ ಇತ್ತು.
ವಯಸ್ಸಲ್ಲೂ ಹಂಗೆ ಇತ್ತ?
ಈಗ ಬೆಳೀತಾ ಬೆಳೀತಾ ಇನ್ನೂ ಅವರು ಇದು ಮಾಡ್ತಾಯಿದ್ದಾರೆ.
ಬಿಗ್ ಬಾಸ್ ಮಿಸ್ಸೇ ಮಾಡಲ್ಲ ಹಂಗಾರೆ.
ಹಾಂ ಸರ್, ಮಿಸ್ ಮಾಡಲ್ಲ, ಎಲ್ಲ ಎಪಿಸೋಡು ನೋಡ್ತೀವಿ. ಇವರೇ ಸರ್ ಮೇನು ಅವ್ರಿಗೆ, ಇವರೇ ಎಲ್ಲ ಬ್ಯಾಕ್ ಸಪೋರ್ಟು ಎಲ್ಲ ಇವರೇ.
ಇವ್ರೇನಾಗ್ಬೇಕು ಅವ್ರಿಗೆ?
ಇವ್ರವರು ಕ್ಲೋಸ್ ಫ್ರೆಂಡ್ ಅವರು, ಥರ ಬ್ಲಡ್ ಇದ್ದಂಗೆ ಇವರು, ಎಲ್ಲ ಬ್ಯಾಕ್ ಸಪೋರ್ಟ್ ಇವರೇ.
ಇವ್ರ ಹೆಸರೇನಂತ?
ಇವ್ರ ಹೆಸರು ದಿನೇಶ್ ಅಂತ ಸರ್. ಇವರೇ ಬ್ಯಾಕ್ ಸಪೋರ್ಟ್ ಅವ್ರಿಗೆ Gilli ನಟ.
ಅಣ್ಣವರು ಬಿಗ್ ಬಾಸ್ ಹೋದದ್ದರಿಂದ ಶೋಗಳಲ್ಲೆಲ್ಲ ಸಖತ್ತಾಗಿ ಮಾಡಿದ್ದಾರೆ ಕಾಮಿಡಿ. ಮತ್ತು ಬಿಗ್ ಬಾಸಲ್ಲಿ ಇನ್ನೂ ಸಖತ್ತಾಗಿ ಎಲ್ಲರಿಗೂ ಎಂಟರ್ಟೈನ್ಮೆಂಟಿಂದ ಮತ್ತು ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಬಿಗ್ ಬಾಸಲ್ಲಿ ಗೆದ್ದು ಬರ್ಬೇಕಂತ ಆಸೆ ಪಡ್ತೀವಿ. ಅವರು ನಮಗೆ ನಮ್ಮೂರಲ್ಲಿ Gilli ನಟ ಅನ್ನೋದು ಒಂದು ಹೆಸರಿಂದ ಬೆಳೀತವ್ರೆ. ಅದರಿಂದ ಈ ಬಿಗ್ ಬಾಸಲ್ಲಿ ಗೆದ್ದು ಬರ್ಬೇಕನ್ನೋ ಒಂದು ಆಸೆ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
Gilli ನಟನೆ.
ಇಲ್ಲಿ Gilli ನಟ ಯಾಕೆ ಇಷ್ಟ?
ತುಂಬಾ ಎಂಟರ್ಟೈನ್ ಮಾಡ್ತಾರೆ, ಚೆನ್ನಾಗ್ ಆಡ್ತಾರೆ, ಕಾಮಿಡಿ ಮಾಡ್ತಾರೆ.
ನಮ್ಮೂರವ್ರು ಇವರು ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಆಟನೂ ಆಡ್ತಾರೆ, ಅದಕ್ಕೆ ಇಷ್ಟ.
ನಮ್ಮೂರವ್ರು
ಏನೇನ್ ಕಾಮಿಡಿ ಇಷ್ಟ ಆಗುತ್ತೆ ನಿಮ್ಗೆ ಡೈಲಿ?
ಡೈಲಿ ಕಾಮಿಡಿ ಮಾಡ್ತಾರೆ, ಡೈಲಿ ಇಷ್ಟ ಆಗುತ್ತೆ.
ಏನ್ ಎಂಜಾಯ್ ಮಾಡ್ತೀರಾ ಬಿಗ್ ಬಾಸ್ ನೋಡ್ತಾ?
ಕಾಮಿಡಿನೇ ಎಂಜಾಯ್ ಮಾಡೋದು.
ಗಿಲ್ಲಿ ನಟ
ಗೆಲ್ತಾರೆ ಅಂತ
ಗೆಲ್ತಾರೆ ಅಂತಾನೆ, ಗೆಲ್ಲಿ ಅಂತಾನೆ ಆಶೀರ್ವಾದ ಮಾಡೋದು ಅವ್ರಿಗೆ. ಅಷ್ಟೇ ಹೇಳಕ್ ಇಷ್ಟಪಡ್ತೀವಿ.
ನಿಮ್ಗೆ ಅಮ್ಮ?
ನಮ್ದು ಅಷ್ಟೇ, ಗಿಲ್ಲಿ ನಟನೆ ಗೆದ್ದು ಬರ್ಲಿ.
ಗೆದ್ರೆ ಎಷ್ಟು ಖುಷಿ ಆಗತ್ತೆ?
ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಇದೇ ಊರಲ್ವ ಅವರು, ಅದಕ್ಕೆ ಗೆಲ್ಲಿ.
ನೋಡಿದ್ರ ಚಿಕ್ಕ ವಯಸ್ಸಲ್ಲೆಲ್ಲ ಅವ್ರನ್ನ? ಇಲ್ಲ.
ಇಲ್ಲ ಇಲ್ಲ, ನಾವು ಇಲ್ಲಿಗೆ ಇವಾಗ ರೀಸೆಂಟ್ ಮದುವೆ ಆಗಿರೋದು.
ಬೇರೆ ಊರಿಂದ ಈ ಊರಿಗೆ ಮದ್ವೆ ಆಗಿರೋದು.
ಅಂದ್ರೆ ವಿಡಿಯೋಸ್ ಎಲ್ಲ ನೋಡಿ,
ವಿಡಿಯೋಸ್ ಎಲ್ಲ ನೋಡಿರ್ತೀವಲ್ಲ.
ಅಲ್ಲ, ನೀವು ಬೇರೆ ಊರಿಂದ ಈ ಊರಿಗೆ ಬಂದಿದ್ದೀವಿ ಮದ್ವೆ ಆಗ್ಬಿಟ್ಟು, ಇದೇ ಊರು ಗಿಲ್ಲಿ ನಟ ಊರು ಅಂದಾಗ ಎಷ್ಟು ಖುಷಿ ಆಯ್ತು?
ಹಾ, ತುಂಬಾ ಖುಷಿ ಆಗುತ್ತೆ. ನಮ್ಮೂರ್ಗ್ ಹೋದಾಗ ನಿಮ್ಮೂರವ್ರ ಗಿಲ್ಲಿ ನಟ ಅಂದಾಗ ತುಂಬಾ ಖುಷಿ ಆಗುತ್ತೆ. ನಾವು
ಬಂದಿದ್ರಾ ಈ ಊರಿಗೆ? ಅಲ್ಲ, ಗಿಲ್ಲಿ ನಟ ಬಂದಿದ್ರಾ?
ಹಾ ನೋಡಿದೀವಿ.
ನೋಡಿದಾರೆ, ಏನಂತಾರೆ, ಮಾತಾಡ್ತಾರ?
ಮಾತಾಡ್ಸಿಲ್ಲ, ನೋಡಿದೀವಿ ಅವ್ರನ್ನ. ಸರಿ.
ಯಾಕಂದ್ರೆ ನಮ್ಮೂರ್ ಭಾಷೆ ಎಲ್ಲ ಮಾತಾಡ್ತಾರಲ್ವ ಅಲ್ಲಿ, ಅದಕ್ಕೆ ಇಷ್ಟ.
ಹಲೋ ಹಲೋ, ಅವರು ಬಡ ಕುಟುಂಬದಲ್ಲಿ ಬೆಳೆದವರು. ಅವ್ರ ತಾಯಿ ತಂದೆ ಎಲ್ಲ ಎಲ್ಲ ಕಷ್ಟ ಬಿದ್ದು ಜೇದು ವ್ಯವಹಾರ ಮಾಡಿ ಇವತ್ತು ಆ ಮಟ್ಟಕ್ಕೆ ಬರ್ತಾನೆ ಅಂದರೆ ನಿಜವಾಗ್ಲೂ ನಮ್ಗೆ ಅನಿಸಿಕೆ ಇರಲಿಲ್ಲ. ಇದೇನೋ ದೇವರು ಒಳ್ಳೇದು ಮಾಡೋನೆ, ಒಳ್ಳೇದು ಮಾಡಿ ಅವರು ಗೆಲ್ಲಿಸಿ ಬಿಗ್ ಬಾಸಲ್ಲಿ ಕಿಚ್ಚ ಸುದೀಪ್ರವರು ಅಭಿಮಾನಿಗಳು ಚೆನ್ನಾಗೆ ಮಾಡಿ ಅಚ್ಚುಕಟ್ಟಾಗಿ ನಮ್ಗೆ ಜೈಗೊಳಿಸ್ಬೇಕು ಅಂತ ವಿನಂತಿಸ್ಕೊಳ್ತೀನಿ.
ದಿನ ಬಿಗ್ ಬಾಸ್ ನೋಡ್ತೀರಾ?
ನಿಮ್ಗೆ ಯಾಕೆ ಬೇಕದು?
ನಾವು ವಾರಕ್ಕೊಂದು ಟ್ರಿಪ್ಪು ನೋಡ್ತೀವಿ.
ನೋಡ್ತೀರಾ?
ಹ್ಞೂ,
ಅವರ ತಂದೆ ತಾಯಿ ಎಲ್ಲ ಏನ್ ಕೆಲಸ, ಜಮೀನ್ ಇಟ್ಕೊಳ್ಳೋದಾ?
ಆರಂಭ ಕುರಿ ಮೇಯಿಸ್ತಾರೆ, ಆರಂಭ ಸಂತೆ ವ್ಯಾಪಾರಕ್ಕೆ ಹೋಯ್ತಾರೆ, ಮರಿ ಕುರಿಗಳು ವ್ಯಾಪಾರ.
ಆರಾಮ್.
ಅವ್ರ ಅಣ್ಣ ತಮ್ಮಂದಿರೆಲ್ಲ ಕುರಿ ಮರಿ ವ್ಯಾಪಾರ. ಅವ್ರು 4 ಜನ ಅಣ್ಣ ತಮ್ಮಂದಿರು ಅದೇ ಕೆಲಸ, ಮರಿ ಮಾರೋದು ತಗೊಬರೋದು, ಶುಕ್ರವಾರ ಸಂತೆ ಶನಿವಾರ ಸಂತೆಗೆ ಹೋಗೋದು, ಅಚ್ಚುಕಟ್ಟಾಗಿ ಮಾಡ್ತಾರೆ. ಎಲ್ಲ ಚೆನ್ನಾಗಿದ್ದಾರೆ ಅವರೆಲ್ಲ.
ದುಡ್ಡು ಕಾಸು ಏನ್ ಇಟ್ಕೊಂಡಿದಾರ ಅಥವಾ ಹೆಂಗೆ?
ಏನು ಅಲ್ಪ ಸ್ವಲ್ಪ ಸರ್, ಸಣ್ಣ ಹಿಡುವಳಿದಾರ ಜಮೀನು ಒಂದು 15 ಕುಂಟೆ 20 ಕುಂಟೆ ಇದೆ. ಸಂತೋಷ ಸರ್ ನಮ್ಗೆ. ನಮ್ಮೂರಲ್ಲಿ Malavalli ತಾಲೂಕು Mandya ಜಿಲ್ಲೆಯಲ್ಲಿ ಈ ರೀತಿ ಆಗವನೆ ಅಂತ ನಮ್ಗೆ ಖುಷಿ.
ಚಿಕ್ಕ ವಯಸ್ಸಲ್ಲೆಲ್ಲ ಹೆಂಗಿತ್ತು ಇಲ್ಲಿ ಗಿಲ್ಲಿ ನಟ ಓಡಾಡಿದ್ದು ಬೆಳೆದಿದ್ದೆಲ್ಲ?
ಈ ಒಳೆದಿದ್ದು ಅಂತಂದರೆ ಇಲ್ಲೇ ಮೋರಿ ದಾಟಿದ ವೀರ ಅಂತಂದ್ಬಿಟ್ಟು ಇಲ್ಲಿ ಬಸವನಗುಡಿ ಇಲ್ಲೆಲ್ಲ ಬಂದು ವೀಡಿಯೋ ಎತ್ತಿ ಎಲ್ಲ ಧಾರಾವಾಹಿ ಪರ್ವಾಹಿಲೆಲ್ಲ ನಮಗೊಂಥರ ಖುಷಿ ಸರ್. ಏನೋ ಒಂದು ಒಳ್ಳೇದಾಗಲಿ.
ನಮ್ಮ ಗಿಲ್ಲಿ ನಟ ಹಳ್ಳಿ ಹುಡುಗ, ಬಡಸ್ತನದಲ್ಲಿ ಬೆಳೆದು ಒಳ್ಳೆ ಕಷ್ಟ ಬಿದ್ದು ಬಂದವನೆ. ನಮ್ದು ಅವರ ಇವರನ್ನು ಗೊತ್ತಿಲ್ಲ, ಹಳ್ಳಿ ಹುಡುಗ ಬೆಳಿಬೇಕು, ಗಿಲ್ಲಿ ನಟ ಗೆಲ್ಲಬೇಕು. ಈ ಜನಗಳ್ಗೆ, ಕರ್ನಾಟಕ ಜನಗಳಿಗೆ ಓಟ್ ಹಾಕಿ ಅವ್ನು ಗೆಲ್ಲಿಸಿ ಒಳ್ಳೇದಾಗಲಿ ಅಷ್ಟೇ. Thanks.
ದಿನ ಬಿಗ್ ಬಾಸ್ ನೋಡ್ತೀರಾ?
ನಾವು ಟೈಮೇ ಸಿಕ್ಕಲ್ಲ ನೋಡೋಕ್ಕೆ, ಸ್ವಲ್ಪ ಸ್ವಲ್ಪ ನೋಡ್ತೀವಿ.
ಅಲ್ಲ, ನಿಮ್ಗೆ ಬಿಗ್ ಬಾಸ್ ಯಾರು ಇಷ್ಟ ನಮ್ಮ?
ಬಿಗ್ ಬಾಸ್ ಅಲ್ಲಿ
ಗಿಲ್ಲಿ ನಟ,
ಅವ್ರು ಬಿಟ್ರೆ ಅವ್ರ ಗಿಲ್ಲಿ ನಟನ ಯಾಕೆ ಇಷ್ಟ?
ಕಾವ್ಯ. ಅಂದರೆ ಹಳ್ಳಿ ಹುಡುಗ, ಕಷ್ಟದಿಂದ ಬಂದವನೇ ಪಾಪ.
ಅಲ್ಲ, ಎಲ್ಲ ಹಳ್ಳಿ ಹುಡುಗನೇ ಕಷ್ಟದಿಂದ ಬಂದವರು, ರಕ್ಷಿತನ ಕಷ್ಟದಿಂದನೇ ಬಂದಿದ್ದಾರಲ್ಲ.
ಬಂದವ್ರು ಅವರು ಬೀಳಲಿ, ಅವ್ರಿಗೂ ಓಟ್ ಬೀಳಲಿ. ಆದರೆ ನಮ್ಮ ಆಸೆ, ನಮ್ಮೂರವನು, ನಮ್ಮ ಕಷ್ಟ ಬಿದ್ದು ಬಂದವನೇ, ಒಂದು ಸ್ವಲ್ಪ ಓಟ್ ನೋಡಲಿ ಅಂತ ಹಾರೈಸ್ತೀವಿ.
ಇವಾಗ ಅವರು ಅವ್ರು ನಿಮ್ ಸಪೋರ್ಟ್ ಇಲ್ಲ ಯಾರಿಗೆ?
ಗಿಲ್ಲಿ ನಟ.
ಗಿಲ್ಲಿ ನಟನೆ. ಅವ್ರು ಬಿಟ್ರೆ
ಅವ್ರು ಬಿಟ್ಟರೆ ಕಾವ್ಯ.
ಕಾವ್ಯ. ಕಾವ್ಯಕ್ಕೆ ಅವರು ಪೇರ್ ಆಗವ್ರೆ, ಕಾವ್ಯ ಲವ್ ಮಾಡ್ತಾವ್ರೆ ಅಂತನಾ?
ಏನಿಲ್ಲ, ಒಳ್ಳೆ ಹುಡುಗಿ, ಆ ಥರ ಏನು ಬಾಕಿಯರಂಗೆ ಜಗಳ ಆಡೋದು ಅದೋ ಇದೋ ಏನು ಟೆನ್ಷನ್ ಇಲ್ಲ.
ಅವ್ರು ಬಿಟ್ರೆ ಇನ್ನೂ ಒಬ್ರು ಅವರಲ್ಲ, ಸ್ಪಂದನನು ಯಾರ ಜೊತೆ ಜಗಳ ಆಡಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ.
ಅಷ್ಟೊಂದೇನಿಲ್ಲ.
ಹೌದಾ? ಅದು ನಿಮ್ ಸಪೋರ್ಟ್ ಎಲ್ಲ ಅವರಿಗೆ.
ಅವರೇನೆ.
ನಾವು ಗಿಲ್ಲಿ ನಟ ಊರವರು. ಗಿಲ್ಲಿ ನಟ ಪಾಪ ಬಡವರಿಂದ, ಬಡವ್ರ ಮನೆಯಿಂದ ಹೊರ್ಟಿರೋ ಹುಡುಗ. ಪಾಪ ಒಂದು ವರ್ಷ ಹೊಂಟೋಗಿ ಅವ್ರ ಮನೆಯವ್ರಿಗೆ ಬೇಜಾರಾಗೋಗಿತ್ತು, ಹೊಂಟೋಗೋನೆ ಎಲ್ಲವನೇ ಏನೋ ಅಂತ ಗೊತ್ತಿರಲಿಲ್ಲ. ಮಾತ್ರ ಊರಿಗೆ ಬಂದರೆ ಏನೋ ಒಂದು ಬಡ ಇಲ್ಲ, ಏನಂದ್ರೆ ಏನಿಲ್ಲ, ಚೆನ್ನಾಗಿ ಜನಗಳನ್ನೆಲ್ಲ ಬೆರೀತಾನೆ. ಇವಾಗಲೂ ಬಡಯ ಬಹುಮಾನ ಅಂತ ಏನಿಲ್ಲ, ಚೆನ್ನಾಗಿ ಮಾತಾಡ್ತಾನೆ. ಎಲ್ಲರನ್ನೂ ಹಳ್ಳಿ ಜನ ಹಳ್ಳಿ ಥರನೇ ನೋಡ್ತಾನೆ. ಇವಾಗ ಏನು ಅವನು ಆ ಥರ ಈ ಥರ ಅಂತ ಜನ ಏನು ಕೀಳಾಗ ಅವರೊಬ್ರು ಇವರೊಬ್ರು ಅಂತ ಏನು ಇದು ಮಾಡಲ್ಲ, ಚೆನ್ನಾಗೆಲ್ಲ ಇದು ಮಾಡ್ತಾನೆ. ಮುಂದೆ ಬರಲಿ ಗಿಲ್ಲಿ ನಟ, ಚೆನ್ನಾಗಿ ಓಟ್ ಹಾಕಿ ಕರ್ನಾಟಕ ಜನ ಇದು ಮಾಡಿ.
ಅದ ನಿಮ್ ಸಪೋರ್ಟ್ ಎಲ್ಲ Gilli ನಟನಿಗೆ.
ಹಾಂ, ಗಿಲ್ಲಿ ನಟಕ್ಕೆ ನಮಗೆ ಯಾವಾಗಲೂ ಈಗಲೇ ಅಂತಲ್ಲ, ಯಾವಾಗಲೂ ನಾವು ಬಿಗ್ ಬಾಸು ಅಂದ್ರೆ ನಾವು ಖುಷಿಯಾಗಿ ನೋಡ್ತೀವಿ. ನಮ್ಮ ಮನೆಯವ್ರು ಯಾವ ವರ್ಷ ತಪ್ಪಲ್ಲ, 11 ಸೀಸನಿಂದ ನೋಡ್ತೀವಿ. ನಮ್ಮ ಅಮ್ಮನೂ ಅಷ್ಟೇ. ಗಿಲ್ಲಿ ನಟ ಗೆಲ್ಲಿ, ಚೆನ್ನಾಗಿ ಬರಲಿ, ಮುಂದೆ ಬರಲಿ ನಮ್ಮೂರು ಹುಡುಗ, Daddapura ದ ಹುಡುಗ.